ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಭಕ್ತ ಜನರೇ, ಇಂದು ನಾವು ಪವಿತ್ರವಾದ ವಿಷಯವಾದ ಗ್ರಹಣ ಬಿಟ್ಟ ನಂತರ ಪಾಲಿಸಬೇಕಾದ ಸಂಪ್ರದಾಯ ಆಚರಣೆಗಳು ಕುರಿತು ಶಾಸ್ತ್ರೋಕ್ತ ಮಾರ್ಗಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಗ್ರಹಣದ ಮಹತ್ವ ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಹೇಳಲಾಗಿದೆ. ಗ್ರಹಣಕಾಲೇ ಕೃತಂ ದಾನಂ ಸಹಸ್ರಗುಣಮುಚ್ಯತೆ. ಅಂದರೆ ಗ್ರಹಣದ ವೇಳೆ ಮಾಡಿದ ದಾನವು ಸಹಸ್ರಗುಣ ಪುಣ್ಯ ನೀಡುತ್ತದೆ. ಗ್ರಹಣವು ಆಕಾಶ ಘಟನೆ ಮಾತ್ರವಲ್ಲ, ಅದು ದೇಹ, ಮನಸ್ಸು, ಪ್ರಕೃತಿಗೆ ಪರಿಣಾಮ ಬೀರುವ ಒಂದು ಶಕ್ತಿಯ ಕಾಲ. ಆದ್ದರಿಂದ ಗ್ರಹಣದ ನಂತರ ಶುದ್ಧೀಕರಣ ಕ್ರಮಗಳನ್ನು ಪಾಲಿಸುವುದು ಅತ್ಯಂತ ಅಗತ್ಯ. ಅದರಲ್ಲಿ ಮೊದಲನೆಯದಾಗಿ ಸ್ನಾನ. ಸ್ನಾನವನ್ನು ಶುದ್ಧೀಕರಣದ ಪ್ರಥಮ ಕ್ರಮವೆಂದು ಶಾಸ್ತ್ರಗಳು ಹೇಳಿವೆ. ಸ್ನಾನಂ ಪುನಾತಿ ಪಾವನಿ, ಸ್ನಾನ ಪಾಪಗಳನ್ನು ನಿವಾರಿಸುತ್ತದೆ. ಗ್ರಹಣ ಬಿಟ್ಟ ಕೂಡಲೇ ತಾಜಾ ಜಲದಲ್ಲಿ ಸ್ನಾನ ಮಾಡುವುದರಿಂದ ದೇಹ, ಮನಸ್ಸು ಶುದ್ಧವಾಗುತ್ತದೆ. ಎರಡನೆಯದಾಗಿ ಮನೆ ಶುದ್ಧೀಕರಣ. ಮನೆಗೆ ಗಂಗಾಜಲ, ಹಾಲು ಅಥವಾ ತುಪ್ಪ ಮಿಶ್ರಿತ ನೀರು ಸಿಂಪಡಿಸುವ ಪದ್ಧತಿ ಇದೆ. ಅಗ್ನಿಹೋತ್ರದ ಧೂಪದ ವಾಸನೆ, ದೀಪದ ಜ್ಯೋತಿ, ದೇವರ ನಾಮಸ್ಮರಣೆ ಇವುಗಳಿಂದ ವಾತಾವರಣ ಶುದ್ಧಗೊಳ್ಳುತ್ತದೆ. ದೇವರ ಪೂಜೆ, ಗ್ರಹಣೋತ್ತರ ಪೂಜೆ ಅತ್ಯಂತ ಮುಖ್ಯ. ಗಾಯತ್ರಿ ಜಪ, ವಿಷ್ಣು ಸ್ತೋತ್ರ, ಶಿವನ ನಾಮಸ್ಮರಣೆ ಇವುಗಳನ್ನು ಮಾಡುವುದರಿಂದ ಮನಸ್ಸು ಶಾಂತಿಯುತವಾಗುತ್ತದೆ. ಗಾಯತ್ರಿ ಜಪವು ಗ್ರಹಣಾನಂತರ ಶುದ್ಧೀಕರಣಕ್ಕೆ ಪರಮೌಷಧವಾಗಿದೆ. ನಾಲ್ಕನೆಯದಾಗಿ ದಾನ ಧರ್ಮ. ಗ್ರಹಣದ ಬಳಿಕ ದಾನ ಮಾಡಿದರೆ ಅದು ಸಹಸ್ರ ಗುಣ ಪುಣ್ಯ ಕೊಡುತ್ತದೆ ಎಂದು ಪುರಾಣಗಳು ಸಾರಿವೆ. ಧಾನ್ಯ ದಾನ, ಗೋದಾನ, ಅನ್ನದಾನ ಇವುಗಳನ್ನು ಮಹಾಪುಣ್ಯದಾಯಕವೆಂದು ಸಂಪ್ರದಾಯದಲ್ಲಿ ಹೇಳಲಾಗಿದೆ. ಅನ್ನದಾನಂ ಪರಮದಾನಂ, ಅನ್ನದಾನಕ್ಕಿಂತಲೂ ಶ್ರೇಷ್ಠ ದಾನವೇ ಇಲ್ಲ. ಅನ್ನ ತ್ಯಾಗ, ಹೊಸ ಅನ್ನ ಸೇವೆ. ಅನ್ನ ತ್ಯಾಗ, ಹೊಸ ಅನ್ನ ಸೇವನೆ. ಗ್ರಹಣದ ಸಮಯದಲ್ಲಿ ತಯಾರಿಸಿದ ಅನ್ನವನ್ನು ತಿನ್ನುವುದಿಲ್ಲ. ಶಾಸ್ತ್ರವಾಕ್ಯ: ಜೀರ್ಣಂ ಭೋಜ್ಯಂ ಗ್ರಹಣೇ. ಗ್ರಹಣದಲ್ಲಿ ಹಳೆಯ ಅನ್ನ ತಿನ್ನಕೂಡದು. ಗ್ರಹಣ ಮುಗಿದ ಬಳಿಕ ಹೊಸ ಅನ್ನವನ್ನು ಬೇಯಿಸಿ ದೇವರಿಗೆ ನೈವೇದ್ಯ ಮಾಡಿ ನಂತರ ಸೇವಿಸುತ್ತಾರೆ.
ಆರನೆಯದಾಗಿ ಹಾಲು, ತುಪ್ಪ ಸೇವನೆ.
ಹೊಸ ಅನ್ನ ಸೇವನೆಯ ಮೊದಲು ಹಾಲು, ತುಪ್ಪ ಅಥವಾ ಪವಿತ್ರ ಹಸಿರು ತಿನಿಸು ಸೇವಿಸುವ ಪದ್ಧತಿ ಇದೆ. ಇದು ದೇಹದ ಅಂತರಂಗವನ್ನು ಶುದ್ಧಗೊಳಿಸುತ್ತದೆ. ಏಳನೆಯದಾಗಿ, ಗರ್ಭಿಣಿಯರ ಜಾಗೃತಿ. ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಗ್ರಹಣ ಮುಗಿದ ನಂತರ ಅವರಿಗೆ ಸ್ನಾನ ಮಾಡಿಸಿ ದೇವರ ಆಶೀರ್ವಾದ ಪಡೆಯುವಂತೆ ಮಾಡುವುದು ಶಾಸ್ತ್ರೋಕ್ತ ನಿಯಮ. ಭಕ್ತಜನರೇ, ಗ್ರಹಣದ ನಂತರ ಶುದ್ಧಿ, ಪವಿತ್ರತಾ ಕ್ರಮಗಳನ್ನು ಕೇವಲ ಆಚರಣೆಗಳಲ್ಲ, ಅವು ದೇಹ ಮತ್ತು ಮನಸ್ಸು, ಆತ್ಮವನ್ನು ಶುದ್ಧಗೊಳಿಸುವ ಪವಿತ್ರ ವಿಧಾನಗಳು. ಆದ್ದರಿಂದಲೇ ನಮ್ಮ ಪೂರ್ವಿಕರು ಹೇಳಿದರು, ಶೌಚಾತ್ ಪವಿತ್ರತಾ ಜ್ಞಾನಾತ್ ಮೋಕ್ಷಂ. ಅಂದರೆ ಶುದ್ಧಿ, ಜ್ಞಾನ, ಭಕ್ತಿ ಇವುಗಳಿಂದ ಮೋಕ್ಷ ದೊರಕುತ್ತದೆ. ಅಂತಿಮ ವಾಕ್ಯ. ಹೀಗಾಗಿ ಗ್ರಹಣದ ಬಂದಾಗ ಶಾಸ್ತ್ರೋಕ್ತ ನಿಯಮಗಳನ್ನು ಅನುಸರಿಸಿ, ದೇವರ ಸ್ಮರಣೆ ಮಾಡಿ, ದಾನ ಮಾಡಿ, ಶಾಂತ ಮನಸ್ಸಿನಿಂದ ಜೀವನವನ್ನು ನಡೆಸಿದರೆ ಅದು ನಿಜವಾದ ಆಧ್ಯಾತ್ಮಿಕ ಜೀವನ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿ, ಲೈಕ್ ಮಾಡಿ, ಶ್ರದ್ಧೆಯಿಂದ ಅನುಸರಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.